ಪಂಚಕಜ್ಜಾಯಗಳ ನೈವೇದ್ಯ ನೀಡಿ ಹೂಗಳನ್ನು ತಂದು ದೇವ ನಿನ್ನಯ ಪಾದ ಪದ್ಮಗಳಲ್ಲಿಂದು ಕಂಪಾದ ನಸುಗೆಂಪು ಹೂಗಳನ್ನು ತಂದು ದೇವ ನಿನ್ನಯ ಪಾದ.
ಕೊಡುಗೆ ಸಮಾರಂಭವನ್ನು ಅಥವಾ ಹಸ್ತಾಂತರ ಸಮಾರಂಭವನ್ನು ಇವತ್ತು ಈ ಶುಭ ಸಂದರ್ಭದಲ್ಲಿ ಆಯೋಜನೆ ಮಾಡಲಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲೆ ಮತ್ತು ತಾಲೂಕು ಮತ್ತು KGVS ಅಂತ ಕರ್ನಾಟಕ ಜ್ಞಾನ ವಿಜ್ಞಾನ ಸಂಸ್ಥೆ ಸಂಯುಕ್ತವಾಗಿ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಆಗಿರ್ತಕ್ಕಂಥ ಶ್ರೀಯುತ ಯಲವಳ್ಳಿ ಸನ್ನೇಗೌಡ ಸರ್ ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಗಳಿಗೆ ಏನು ಅರ್ಪಣೆ ಮಾಡ್ತಾ ಇದ್ದೀವಿ. ಇದು ಅರ್ಪಣೆಯನ್ನು ಯಾರು ಮಾಡಬೇಕು ಅಂತಂದ್ರೆ ನನ್ನ ಸ್ನೇಹಿತರು, ನನ್ನ ಪ್ರಾಣಮಿತ್ರ ಎ ವೆಂಕಟರಾಮ್ ಅವರೊಂದು ಗೀತೆ ಹಾಡೋ ಮುಖಾಂತರ ಇದನ್ನು ಹಸ್ತಾಂತರ ಮಾಡಬೇಕು ಅಂತೇಳಿ ನಾನು ಅವ್ರನ್ನ ಕರೆಸಿದ್ದೇನೆ. ಹಾಗಾಗಿ ಅವರು ಮೊದಲು ಗೀತೆ ಹಾಡೋ ಮುಖಾಂತರನೇ ಇದನ್ನು ಅವರಿಗೆ ಅರ್ಪಣೆ ಮಾಡಬೇಕು ಅಂತೇಳಿ ಎ ವೆಂಕಟರಾಮ್ ಅವ್ರನ್ನ ಕರೀತಾ ಇದ್ದೇನೆ.
ಓ ನನ್ನ ಚೇತನ ಆಗುನಿಯ ನಿಕೇತನ, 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 ಆಗುನಿಯ ನಿಕೇತನ. 100 ಮತದ ಪಟ್ಟ ತೋರಿ ಎಲ್ಲ ತತ್ವದಿಲ್ಲೆ ಮೀರಿ, 100 ಮತದ ಪಟ್ಟ.
ಆ ನಿಧಾನದ ಆ ಧ್ವನಿ ಕೊನೆಯವರೆಗೂ ಮುಟ್ಟಬೇಕು ಅನ್ನೋದು. ಯಾಕಂದ್ರೆ ನಮ್ಮ ಮಕ್ಕಳನ್ನ ಸೇರಿಸ್ತೀವಿ, ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ತೀವಿ. ನಾವು ಸಾಹಿತ್ಯ ಪರಿಷತ್ನಲ್ಲಿ ಸೇರ್ತೀವಿ, ಇನ್ನೊಂದ್ ಕಡೆ ವಿಜ್ಞಾನದ ಒಂದು ಸಮಿತಿ ಎಲ್ಲ ಕೂಡ ಸೇರ್ತಾ ಇರ್ತೀವಿ ಆಗಾಗ. ಕೆಲವು ಸಂದರ್ಭದಲ್ಲಿ ಇದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳು ಮಾತಾಡುವಾಗ ಧ್ವನಿ ಸಣ್ಣದಿರ್ತದೆ, ಕೊನೆಯವರೆಗೂ ಮುಟ್ಟೋದಿಲ್ಲ. ನಾವು ಸ್ವಲ್ಪ ಗಟ್ಟಿಯಾಗಿ ಮಾತಾಡಿದ್ರೆ ಅಲ್ಲಿ ತನಕ ಮುಟ್ತದೆ ಅನ್ನೋ ಒಂದು ಉದ್ದೇಶದಿಂದ ಅವತ್ತು ನಾನು ಅಣ್ಣಮ್ಮ ಇಬ್ಬರು ಕೂಡ, ಆಕ್ಚುಲಿ ನಾನು ಅಣ್ಣಮ್ಮ ಇಬ್ಬರು ಕೂಡ ಮೊದಲು ಇದನ್ನು ಕೊಡುಗೆ ಕೊಡಬೇಕು ಅಂತ ಮಾತಾಡ್ಕೊಂಡಿಲ್ಲ. ಟಿವಿ ಸರ್ ನಮ್ಮ ಡಾಕ್ಟರ್ ಚಂದ್ರಶೇಖರ್ ಅವರು ಬರೆದಂಥ ಪುಸ್ತಕ ಇದೆಯಲ್ಲ, ದೆವ್ವ ಭೂತ ಪಿಶಾಚಿ, ಆ ಪುಸ್ತಕವನ್ನು ಒಂದು 500 ಪುಸ್ತಕವನ್ನು ತಂದು ಎಲ್ಲರಿಗೂ ಹಂಚಬೇಕು. ಅದು ವಾಸ್ತವಾಂಶ ಮತ್ತು ವಿಜ್ಞಾನ ಅನ್ನೋದು ಏನಿದೆ, ಈ ಮೌಢ್ಯಗಳನ್ನು ಹೋಗಲಾಡಿಸೋದು ಇದೆಯಲ್ಲ, ಇದು ಬಹಳ ಮುಖ್ಯವಾದಂಥ ಒಂದು ಉದ್ದೇಶ ಆಗಿದೆ. ಅದ್ರ ಮಧ್ಯೆ ಇದು ಕೂಡ ಆಯ್ತು, ಅದನ್ನು ಕೂಡ ತರಿಸಿ ಹಂಚುವಂತ ಕೆಲಸವನ್ನು ಮಾಡ್ತಾರೆ. ಮತ್ತೆ ಇದನ್ನು ಕೂಡ ಅದಕ್ಕೆ
ಗುರುಲಿಂಗಯ್ಯ ದಯ ಮಾಡೋ, ಅರಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ. ಕೇಳ.
ಬರಲ್ಲ ಅಂತ ಬಹುಶಃ ನನ್ಗೆ ಗೊತ್ತಿರ್ಲಿಲ್ಲ ಸರ್, ಇದೆ ನನ್ಗೆ ಹೇಳ್ತಾರೆ ಅಂತ. ಯಾವತ್ತೂ ಇದು ಒಂದು ಚಿಕ್ಕ ಕೊಡುಗೆ, ನನ್ನ ಸೇವೆ ಅಂತ ಹೇಳ್ತೀನಿ. ಯಾಕಂದ್ರೆ ನನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಮಾತೆ ಆಗ್ಬೋದು ನನಗೆ ತುಂಬ ಕೊಟ್ಟಿದೆ. ಅದರಲ್ಲಿ ಒಂದು ಸಾಸಿವೆ ಕಾಳಷ್ಟು ಕೂಡ ನನ್ನ ಸೇವೆ ಅಂತ ಅನ್ಕೊಂತೀನಿ. ಇನ್ನಷ್ಟು ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀನಿ. ಮತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ನಮ್ಮ ಯಲುವಳ್ಳಿ ಸೊನ್ನೇಗೌಡ ಸರ್ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಮತ್ತು ನಮ್ಮ ರೆಡ್ಡಪ್ಪ ಸರ್, ಕನ್ನಡದ ಜ್ಞಾನ ವಿಜ್ಞಾನ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾದ.
ಕರುಣಾಸಾಗರ, ರಕ್ಷಿಸು ರಕ್ಷಿಸು ವಿಘ್ನೇಶ್ವರ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದಾರಿಯಲ್ಲಿ ಅಂದು ನಮ್ಮ ನೀನು ನಡೆಸು.
ಕೊಡಬೇಕಾದ್ರೆ ಅವರು ಫಸ್ಟೇ ಹೇಳಿದ್ರು, ಒಂದು ಕನ್ನಡ ಬರ್ತದೆ ನಾವು ಧನ್ಯವಾದ ಕೊಡ್ತಾ ಇದ್ದೀವಿ. ಆಯ್ತಪ್ಪ ಹೋಗಪ್ಪ. ಇದರಲ್ಲಿ ನನ್ಗೆ ಭಾರಿ ಸಂತೋಷ ಆಯಿತು. ಈ ಕನ್ನಡ ಅಂದರೆ ನಮಗೆ ಬರೀ ಸೊಗಸು, ಕನ್ನಡ ಅಂದರೆ ಬರೀ ಆನಂದ. ಈ ಕನ್ನಡವನ್ನು ಎಲ್ಲಪ್ಪ ಹುಡುಕು ಅಂದರೆ ಕೋಲಾರ, ಕೋಲಾರ ಅಂದರೆ ಕೋಲಾರ, ಕೋಲಾರದಲ್ಲಿ 6ನೇ ಶತಮಾನದಲ್ಲಿ ಕನ್ನಡ ಇದು ಸ್ಥಾಪನೆ ಆಯಿತು.
ಅಂಬೆಯ ಕರದಲ್ಲಿ ಒಳೆವೆ, ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮೆರೆವೆ, ಭಿಕ್ಷುಕನಾದರೂ ಕನ್ನಡ ನಾಡಲ್ಲೇ ಮಡಿವೆ.
ಕಾಲದಲ್ಲಿ ಕೊನೆಯಲ್ಲಿ ಕಣ ಎಲ್ಲ ಮಾಡಿದ ನಂತರ ಆ ಕಾಳನ್ನ ಮನೆಯಲ್ಲಿ ಹಾಕೋಬೇಕಾದ್ರೆ ಆ ರೈತ, ಆ ಕೃಷಿಕ ಏನ್ ಮಾಡ್ತಾನಂದ್ರೆ, ಅದೇ ಶ್ರಮ ಪಟ್ಟಂತ ಎಲ್ಲರನ್ನ ಕರೆಸಿ ಆ ಸಾರ್ಥಕವನ್ನ ಮೆರೀಲಿಕ್ಕೆ ಆ ಎಲ್ಲ ದಾನವನ್ನ ಮಾಡ್ತಾರೆ. ಆ ಪರಂಪರೆ, ದಾನದ ಪರಂಪರೆ ಈಗ ಅತ್ಯಂತ ಕ್ಷೀಣ ಸ್ಥಿತಿಯಲ್ಲಿ ಇರುವಾಗ ಇಂಥ ನಮ್ಮ ಒಳ್ಳೆಯ ಮನಸ್ಸುಗಳು ಇದಾರಲ್ಲ, ನಮ್ಮ ಅಣ್ಣಮ್ಮರು, ನಮ್ಮ ಹೆಲ್ಮೆಟ್ ರಾಮಣ್ಣವರು, ನಮ್ಮ ಕೆ.ಎಸ್. ನಾರಾಯಣಸ್ವಾಮಿ ಅವರು ಅಂತದೆಲ್ಲ ಏನೋ ಒಂದು ಸಣ್ಣ ಕೊಡುಗೆ ಅಂತ ನಮ್ಮ.